ಬೆಳೆ ಆಗ್ಯದ ಅಂತ ಬಹಳ ಸಂತೋಷದಿಂದ ಹೆಂಡತಿಗೆ ಹೇಳ್ತಾನ. ಆಕಿ ಏನ್ ಹೇಳ್ತಾಳ ಅಂದ್ರ, ನೀವು ಏನು ಸರಾರ ಮಾಡಿಸ್ರಿ, ಪಾಟ್ಲಿಯರ ಮಾಡಿಸ್ರಿ, ಒಟ್ಟಿನ ನನಗ ಈ ವರ್ಷ ಏನಾರ ಮಾಡಿಸ್ಬೇಕು ಅಂತ ಹೇಳ್ತಾಳ. ಆಯ್ತು, ಅವನಿಗೆ ಅವ ಅದು ಹೇಳ್ತಿರ್ತಾನ, ಈಕಿ ಇದು ಹೇಳ್ತಾಳ. ಮತ್ತ ಮಗಳು ಎದುರು ಬರ್ತಾಳ, ನಿಮ್ಮಪ್ಪ ನನಗ್ ಸರಾರ ಪಾಟ್ಲಿಯರ ಏನಾರ ಮಾಡ್ಸಂದಿದೆ ಮಾಡಿಸ್ತಾನ ಅಂತೇಳಿ ಆಕಿ ಮಗಳಿಗೆ ಹೇಳ್ತಾಳ. ಮಗಳೇನ್ ಹೇಳ್ತಾಳ, ಯವ್ವ ಪುಡ್ಡಗಾರ ಕೊಡು, ಕುಂಟಗಾರ ಕೊಡು, ಈ ವರ್ಷ ನಾನು ಮದ್ವಿ ಮಾಡ್ಬೇಕು ನೋಡು ಅಂತ. ಆಕಿ ಏನ್ ಹೇಳ್ತಾಳ, ಈ ವರ್ಷ ನಮ್ಮ ಅಪ್ಪ ಮದ್ವಿ ಮಾಡ್ಲತ್ತಾನಂತ. ಅಲ್ಲಿ ಕೆಲಸ ಮಾಡಕ್ಕೆ ಇರ್ತಾಳ, ಆಕಿ ಹೋಗಿ ಹೇಳ್ತಾಳ, ಈ ವರ್ಷ ನಮ್ಮಪ್ಪ ನನ್ನ ಮದ್ವಿ ಮಾಡ್ತಾನ ಅಂತ. ಯವ್ವ ನೀ ರೇಷ್ಮೆದರ ಉಡುಸು, ಎಂತದರ ಉಡುಸು, ನನಗ್ ಮಾತ್ರ ಸೀರೆ ಉಡುಸು ನೋಡು ಅಂತ. ಹಂಗ ನಾವು ನಮ್ಮ ಭ್ರಮೆ ಒಳಗೆ ಇದ್ದೀವ್ರಿ. ಈ ಜಗತ್ತಿನೊಳಗೆ ಏನಾಗ್ಲತ್ತದ ಅಂತ ಗೊತ್ತಿಲ್ಲ ನಮಗ. ನಮ್ಮ ಭ್ರಮೆ ಒಳಗೆ ನಾವು ಕಾಲ ಕಳೆಲಿಗತ್ತೀವಿ. ನಮ್ಮ ತಲೆ ಒಳಗ ನಮ್ಮದೇ ಸುತ್ತಕೊಂಡು ನಾವು ನಡೀತಾ ಇದ್ದೀವಿ. ಆದ್ರ ಶರಣರು ಹಿಂಗ ನಡೆದಿಲ್ಲ. ಹಿಂಗೆ ಏನಾಯ್ತು ಅಂದ್ರ, ಕರಿಕ ಕಾಳಚೋಳ ಆ ಒಬ್ಬ ದೇವರಿಗೆ ಏನು ನೌದ ಹಿಡಿಯುವಂತಹ ನಿಯಮ ಇರ್ತದ. ದಿನಾಲು ಹೋಗಿ ನೌದ ಹಿಡಿದು ಅನೇಕ ವರ್ಷಗಳ ಕಾಲ ಅವನು ದೇವರಿಗೆ ನೌದ ಹಿಡಿತಾನೇ ಇರ್ತಾನ. ಆಗ ಒಂದು ದಿನ ಏನಾಯಿತು ಅಂದ್ರ, ಗುಪ್ತ ಒಂದು ಇವ ಯಾರು ಮಾದಾರ ಚೆನ್ನಯ್ಯ ಬಹಳ ಭಕ್ತಿ ಇತ್ತು. ಅದು ಹೆಂಗ ಹುಲ್ಲು ತರ್ತಿದ್ನು ಅಂದ್ರ, ಬಹಳ ಭಕ್ತಿಯಿಂದ ಮುಂಜಾನೆ ಎದ್ದು ಲಿಂಗ ಪೂಜೆ ಮಾಡಿಕೊಂಡು ಹಣಿಗೆ ವಿಭೂತಿ ಹಚ್ಕೊಂಡು ಕಾವೇರಿ ದಡದಲ್ಲಿ ಇರುವಂತಹ ಸುಂದರವಾದ ಹುಲ್ಲು ಬಹಳ ಭಕ್ತಿಯಿಂದ ಅಲ್ಲಿ ಕೊಯ್ದುಕೊಂಡು ಬರ್ತಿದ್ದ. ಬಂದು ಆ ಏನು ಕುದುರೆಗೆ ಮೇಯಿಸಿ ಹುಲ್ಲು ಹಾಕಿ ಮತ್ತೆ ತಾ ಮನೆಗೆ ಹೋಗ್ತಿದ್ದ. ಹಿಂಗೇ ಗುಪ್ತ ಭಕ್ತಿ. ಆಗ ಅವನ ಮನೆಯೊಳಗೆ ಲಿಂಗಾಂಗ ಸಾಧನೆ ಮಾಡ್ಲಿಕ್ಕತ್ರ ಇಷ್ಟೊಂದು ಸಾಧನೆ ಒಳಗ ತಲ್ಲೀನ ಆಗ್ತಿದ್ದ ಅಂದ್ರ ಮಾದಾರ ಚೆನ್ನಯ್ಯ. ಹಂಗಾಗುವಾಗ ಒಂದು ದಿನ ಅವನಿಗೇನಾಯ್ತು, 20 ವರ್ಷ ತನ ಈ ಸಾಧನೆ ನಿರಂತರವಾಗಿ ಮಾಡ್ತಾ ಮಾಡ್ತಾ ಹೋಗ್ತಿರ್ತಾನ. ಒಂದು ದಿನ ಏನು ಹುಲ್ಲು ತಂದು ಕುದುರೆಗೆ ಹಾಕಿ ಮನೆಗೆ ಹೋಗಿ ಮತ್ತೊಂದು ಸರಿ ಸ್ನಾನ ಮಾಡಿ ಪೂಜಾ ಮಾಡ್ಕೋತಿರ್ತಾನ. ಪೂಜಾ ಮಾಡ್ಕೋತಿದ್ದಾಗ ಆ ಒಂದು ಪೂಜೆಗೆ ಆ ಪರಮಾತ್ಮನೇ ಬಂದು ಬಿಡ್ತಾನಂತ್ರಿ. ಆ ಪರಮಾತ್ಮ ಬಂದು ಆ ಬಹಳ ಬಡು ಕೇವಲ ಅಂಬಲಿ ಕುಡಿದಿರ್ತಾನಂತ. ಆ ಅಂಬಲಿ ಬಹಳ ರುಚಿಯಾಗ್ಯದಂತ ಹೇಳಿ ಆ ದೇವರು ಬಂದು ಯಾರು ಮಾದಾರ ಚೆನ್ನಯ್ಯನ ಮನೆಯೊಳಗ ಅಂಬಲಿ ಕುಡಿತಾನಂತ. ಪೂಜೆ ಮಾಡುವಂತಹ ನೋಡಿ ಆ ಮಾದಾರ ಚೆನ್ನಯ್ಯನೊಳಗಿರುವಂತಹ ಆ ಅಂಬಲಿ ಆ ದೇವರು ಕುಡಿದು ಬಿಡ್ತಾನಂತ. ಕುಡಿದ ಮೇಲೆ ಏನಾಯ್ತು ಅಂದ್ರೆ ಈ ಕಡೆ ಯಥಾ ಪ್ರಕಾರ ರಾಜ ಏನು ಮಾಡ್ತಾನ, ದೇವರಿಗೆ ನವ್ದೆ ಒಯ್ತಾನ. ಒಯ್ದಾಗ ಆ ದೇವ್ರವತ್ತು ಊಟನೇ ಮಾಡಂಗಿಲ್ಲ. ಎಷ್ಟು ಚಂದ ಅಡಿಗೆ ಮಾಡಿರ್ತಾನ, ದೇವರು ಬರಂಗಿಲ್ಲ, ಊಟ ಮಾಡಂಗಿಲ್ಲ. ಎಷ್ಟೋ ತನ ಮುಂಜಾನೆ ಹಿಡಿದು ಸಂಜೆ ತನ ಕೂಡ್ತಾನ, ಒಟ್ಟ ದೇವರು ಬರಂಗಿಲ್ಲ, ಅವತ್ತು ಊಟ ಮಾಡಂಗಿಲ್ಲ. ಇವತ್ತೇನಾಗಿರ್ಬೋದು, ನನ್ನಿಂದ ಏನಾಗಿರ್ಬೋದು, ಯಾಕೋ ದೇವರು ಊಟ ಮಾಡಂಗಿಲ್ಲ ಅಂತೇಳಿ ಎದುರು ಹೋಗಿ ದೇವರಿಗೆ ಪರಿಪರಿಯಾಗಿ ಬೇಡ್ಕೋತಾನ ಬೇಡ್ಕೋತಾನ. ಯಾಕೋ ದೇವರೇ ನೀ ಊಟ ಮಾಡಲ್ ಹೋಗಿದಿ, ನಾ ನಿನಗ ಏನು ಮಾಡ್ತೀನಿ, ಇಲ್ಲೇ ನಾನು ಪ್ರಾಣ ಬಿಟ್ಟು ಬಿಡ್ತೀನಿ ಅಂತೇಳಿ ತನ್ನ ತಲೆ ಹೊಡ್ಕೋತಾನ. ಹೊಡಿಬೇಕಂತೇಳಿ ಹಿಂಗ ಏನು ದೇವ್ರ ಹತ್ರ ತಲೆ ಕೊಟ್ಟು ಹೊಡಿಬೇಕಂದಾಗ ದೇವರು ಪ್ರತ್ಯಕ್ಷ ಆಗ್ತಾನ, ಹೇಳ್ತಾನ, ಇವತ್ತು ನನ್ನ ಹೊಟ್ಟೆ ತುಂಬಿ ಹೋಗ್ಯದ ರಾಜ, ಇವತ್ತು ನನ್ನ ಹೊಟ್ಟೆ ತುಂಬ ಹೋಗ್ಯದ. ಯಾಕಂದ್ರ ಆ ಚನ್ನನ ಮನಿ, ಮಾದಾರ ಚನ್ನನ ಮನಿ ಅಂಬಲಿ ಇಷ್ಟೊಂದು ರುಚಿ ಇತ್ತು, ರುಚಿ ಇತ್ತು ಅಂದ್ರ ಆ ಅಂಬಲಿ ಕುಡ್ದಿನಲ್ಲ ನಾನು, ಅದಕ್ಕೆ ನಂದ ಹೊಟ್ಟೆ ತುಂಬ ಹೋಗ್ಯದ, ನನಗೆ ಜಾಗ ಇಲ್ಲ, ಅದಕ್ಕೆ ನಾನಿನ್ನ ಊಟ ಮಾಡ್ಲಿಗತ್ತಿಲ್ಲ ಅಂತ ಆ ಶಿವನೇ ಪ್ರತ್ಯಕ್ಷ ಆಗಿ ಆ ರಾಜನಿಗೆ ಹೇಳ್ತಾನ. ಯಾವಾಗ ದೇವರು ಈ ಶಬ್ದ ಹೇಳಿದ್ರು, ಈ ಮಾತುಗಳು ಹೇಳಿದ್ರು, ಅವನಿಗೆ ಮೈಯೆಲ್ಲ ಒಂದು ಮಿಂಚು ಸಂಚಾರ ಆದಂಗ ಆಗ್ತದ. ಇದೇನು ನಮ್ಮ ಕೆಲಸದ ಮಾದಾರ ಚೆನ್ನಯ್ಯನ ಮನೆಗೆ ಆ ದೇವರೇ ಹೋಗ್ಯಾನಲ್ಲ, ಅದು ಎಂತಹ ಭಕ್ತಿ ಇರಬೇಕು, ಆ ಒಬ್ಬ ಭಕ್ತನ ದರ್ಶನ ನಾನೂ ಮಾಡ್ಬೇಕಂತ ಹೇಳಿ ಇಡೀ ಅವರ ಹೆಂಡತಿ ಮಕ್ಕಳು ರಾಜ ಎಲ್ಲ ತಗೊಂಡು ಮಾದಾರನ ಗುಡಿಸಲಿಗೆ ಹೋಗ್ತಾನ. ಮಾದಾರ ಚೆನ್ನಯ್ಯ ರಾಜ ಬರದು ನೋಡಿ, ನಾ ಏನು ತಪ್ಪು ಮಾಡಿದೆ, ನನ್ನ ಗುಡಿಸಲಿಗೆ ರಾಜನೇ ಬರ್ಲಿಕತ್ತನ, ದಂಡು ದಾಳಿ ತಗೊಂಡು ಆ ರಾಜನೇ ಬರ್ಲಿಕತ್ತನ, ನನ್ನಿಂದ ಏನಾದರೂ ತಪ್ಪಾಗಿರಬಹುದು ಅಂತವ ಗಡಗಡ ನಡುಗ್ತಿರ್ತಾನ. ರಾಜ ಬಂದವನೇ ತಡ ಆ ಮಾದಾರ ಚೆನ್ನಯ್ಯನ ಕಾಲಿಗೆ ಬಿದ್ದು ಬಿಡ್ತಾನ. ಎಲ್ಲರೂ ಮಂದಿ ಪರೇಶಾನ್ ಆಗೋಗ್ತಾರ. ಮಾದಾರ ಚೆನ್ನಯ್ಯ ಅಂತೂ ನಡುಕ್ಲಿಕ್ಕೆ ಶುರು ಆಗ್ತಾನ. ಇದೇನು ರಾಜ, ನನ್ನ ಕಾಲಿಗೆ ಬಿದ್ದಿಯಲ್ಲ ನೀನು, ಇದೆಷ್ಟು ತಪ್ಪು ಮಾಡ್ಲಿಗತ್ತಿಯಲ್ಲ ದೊರೆ ಅಂತಾಗ, ಇಲ್ಲ ಇಲ್ಲ, ಆ ದೇವರು, ಆ ಪರಶಿವ, ಆ ಪರಮಾತ್ಮನೇ ನಿನ್ನ ಮನೆಯೊಳಗ ಬಂದು ಅಮಲಿ ಕುಡ್ದಾನಂದ್ರ ನಿನ್ನಂತ ಭಕ್ತರು ಈ ಒಂದು ಪ್ರಪಂಚದಾಗ ಈ ನಾಡಿನೊಳಗೆ ಯಾರೂ ಇಲ್ಲ. ಆ ಪರಮಾತ್ಮ ನಾ ಕೇವಲ ಹೋಗಿ ಗುಡ್ಯಾಗ ಉಣಿಸ್ತಿದ್ದ, ಆದ್ರೆ ಆ ದೇವರೇ ನಿನ್ನ ಗುಡಿಸಲಿಗೆ ಬಂದಾನಲ್ಲ, ನೀ ಎಷ್ಟು ನನಕಿನಾನು ನಾನೇ ಈ ಊರಿನೊಳಗ ಶಿವಭಕ್ತ ಇದ್ದೀನಂತ ನಾ ಮೆರಿತಿದ್ದ, ಆದ್ರೆ ನಿನ್ನಂತ ಶಿವಭಕ್ತ ಎಲ್ಲಿ ಇಲ್ಲ, ಅದಕ್ಕ ನೀನೇ ಶಿವಭಕ್ತ ಇದ್ದಿ, ನಡಿ ಅಂತೇಳಿ ನಿನಗ ಆನೆ ಅಂಬಾರಿ ಒಳಗ ಕೂಡಿಸ್ಕೊಂಡು ನಾನು ನಿನಗ ಏನ್ ಮಾಡ್ತೀನಿ, ರಾಜ ಪದವಿ ಕೊಡ್ತೀನಿ, ನಡಿ ಅಂತೇಳಿ ಆ ರಾಜ ಕರಿತಾನ ಮಾದಾರ ಚೆನ್ನಗ. ಆದ್ರ ಇಲ್ಲ, ನನಗೆ ಇದ್ರೊಳಗೆ ತೃಪ್ತಿ ಅದ, ನನಗ ಇದ್ರೊಳಗೆ ತೃಪ್ತಿ ಅದ, ಈ ಕಾಯಕದೊಳಗೆ ನಾ ತೃಪ್ತಿ ಇದ್ದೀನಿ, ನನಗ ಆ ರಾಜ ಪದವಿ ಬೇಡ, ನನಗೇನೂ ಬೇಡ ಅಂತ ಬಹಳ ವಿನಯದಿಂದ ಆ ಒಬ್ಬ ಮಾದಾರ ಚೆನ್ನಯ್ಯ ಕೇಳ್ತಾನ. ಇಲ್ಲ ಇಲ್ಲ, ನಾ ನಿನಗ ಒಳ್ಳೆ ಪದವಿ ಕೊಡ್ತೀನಿ, ರಾಜ್ಯದೊಳಗಿರಷ್ಟಿಗೆ, ಈ ಗುಡಿಸಲೊಳಗ ಬೇಡ ಅಂದಾಗ ರಾಜ ಕೇಳಂಗಿಲ್ಲ ಅಂತ ಇನ್ನೇನು ಆ ರಾಜನ ಬಲ್ಲಿರುವಂತಹ ಖಡ್ಗ ತಗೊಂಡು ನಾ ಇಲ್ಲೇ ಏನೋ ನಾ ಪ್ರಾಣ ತೆಗೆದು ಬಿಡ್ತೀನಿ. ಯಾಕಂದ್ರ 20 ವರ್ಷದ ತನ ಆ ಭಗವಂತನ ಸ್ಮರಣೆ ಮಾಡುತ್ತಾ ಗುಪ್ತ ಭಕ್ತಿ ಒಳಗಿದ್ದೆ, ಇವತ್ತು ನನ್ನ ಭಕ್ತಿ ಇಡೀ ಜಗತ್ತಿಗೆ ಗೊತ್ತಾಯ್ತಲ್ಲ, ನಾ ಉಳಿದು ಏನ್ ಸ್ವಾರ್ಥಕ ಅದ, ನಂದು ಕೆಲಸ ಮುಗೀತು, ನಾ ಹೋಗಿಬಿಡ್ತೀನಿ ಅಂತೇಳಿ ಮಾದಾರ ಚೆನ್ನಯ್ಯ ಹೇಳ್ತಾನ. ಅಷ್ಟೊತ್ತಿಗೆ ಮತ್ತೊಂದು ಸರಿ ಆ ದೇವರು ಪ್ರತ್ಯಕ್ಷ ಆಗಿ, ಇಲ್ಲ ಮಾದಾರ ಚೆನ್ನಯ್ಯ, ನಿನ್ನ ಭಕ್ತಿ ಇಡೀ ಜಗತ್ತಿಗೆ ತೋರಿಸಬೇಕಾಗಿತ್ತು.